ಓಂ ಶ್ರೀ ಗುರುಭ್ಯೋ ನಮಃ. ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವ ಪ್ರಚೋದಯಾತ್. ಆತ್ಮೀಯ ಸಾಯಿ ಸ್ಮೃತಿ ವಾಚಕ ವೀಕ್ಷಕ ಬಂಧುಗಳಿಗೆ ಸಪ್ರೇಮ ಸಾಯಿರಾಮ್. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯಣ ಶರದೃತುವಿನ ಆಶ್ವಯುಜ ಮಾಸದ ತ್ರಯೋದಶಿ ಭಾನುವಾರ. ಈ ಪಂಚಾಂಗಕ್ಕೆ ಬಂದಾಗ ವಾರ ಭಾನುವಾರ ರವಿವಾರ ಅಂತೀವಿ. ತಿಥಿ ಬಂದು ತ್ರಯೋದಶಿ, ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷವರೆಗೂ ತ್ರಯೋದಶಿ ಇರ್ತದೆ ಇವತ್ತು. ನಕ್ಷತ್ರ ಬಂದು ಶತಭಿಷ, ಮಾರನೇ ದಿನ ಬೆಳಿಗ್ಗೆ ಆರು ಮೂವತ್ತ್ಮೂರವರೆಗೂ ಇರ್ತದೆ ಶತಭಿಷ ಇದು. ಯೋಗ ಬಂದು ಗಂಡ, ಕರ್ಣ ಬಂದು ತೈತಲೆ. ಈ ದಿನ ತ್ರಯೋದಶಿ ಮಧ್ಯಾಹ್ನ ವ್ಯಾಪನ ಇರೋದಿಲ್ಲ, ಬೆಳಗ್ಗೆ ಮಾತ್ರ ಇರೋದ್ರಿಂದ ಇದನ್ನು ಪ್ರದೋಷ ಅನ್ನೋದಿಲ್ಲ. ಸಾಯಂಕಾಲ ಪ್ರಯೋ ಇದು ಒಂದು ತ್ರಯೋದಶಿಯಲ್ಲಿದ್ದರೆ ಆವಾಗ ಪ್ರದೋಷ ಪೂಜೆಗಳನ್ನು ಮಾಡ್ತಾರೆ. ಇದನ್ನೇ ನಿಮಗೆ ಹೇಳಿರ್ತಕ್ಕಂಥದ್ದಾದ್ಮೇಲೆ ಈ ದಿನ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಈ ದಿನ ಗುರು ಶುಕ್ರ ಗೋಚಾರದಿಂದ ಉತ್ತಮವಾದ ಫಲಗಳು, ಶನಿಯಿಂದ ಕಾರ್ಯನಿಧಾನ, ಉದ್ಯೋಗ ಕ್ಷೇತ್ರ. ಈ ದಿನ ಜವಳಿ ವ್ಯಾಪಾರಿಗಳಿಗೆ ಒಳ್ಳೆ ಅದ್ಭುತವಾದ ವ್ಯಾಪಾರ ಆಗ್ತದೆ, ಲಾಭದಾಯಕವಾದ ವ್ಯಾಪಾರ. ಈ ದಿನ ನೀವು ಸೂರ್ಯನಾರಾಯಣ ಸ್ವಾಮಿಯಿಂದ ಧ್ಯಾನ ಮಾಡಿ. ಓಂ ನಮೋ ನಮಃ ಸೂರ್ಯಾಯ ಭಾನವೇ ಅಂತ ಪ್ರಾರ್ಥನೆ ಮಾಡಿ. ಒಂದು ನಿಮ್ಮ ಅದೃಷ್ಟದ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಇನ್ನು ವೃಷಭ ರಾಶಿಯವರ ಗೋಚಾರಕ್ಕೆ ಬಂದಾಗ ಈ ದಿನ ವ್ಯವಹಾರಗಳಲ್ಲಿ ಬಹಳ ಎಚ್ಚರವಾಗಿರಿ. ಹೆಚ್ಚಿನ ದುಡಿಮೆ ಆದರೆ ಕಡಿಮೆ ಆದಾಯ ಇರುತ್ತದೆ. ಬಂಧು ಮಿತ್ರರು ಭೇಟಿ ಆಗ್ತದೆ, ಮನೆಯಲ್ಲಿ ಶಾಂತಿ ಇರ್ತದೆ. ಈ ಜಾನುವಾರುಗಳ ವ್ಯಾಪಾರ ಮಾಡ್ತಾರೆ ನೋಡಿ, ಕುರಿ ಮೇಕೆ ಕೋಳಿ ಅಂತ, ಅವ್ರಿಗೆ ಕ್ರಯ ವಿಕ್ರಯ ಜೋರಾಗಿರ್ತದೆ. ಕೊಂಡುಕೊಳ್ಳೋರ್ಗೂ ಲಾಭ, ಮಾರೋರ್ಗೂ ಲಾಭ ಇರ್ತದೆ. ನೀವು ಗಣಪತಿಯನ್ನು ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟದ ಬಣ್ಣ. ಅಲ್ಲಿಂದ ಆಚೆಗೆ ಮಿಥುನ ರಾಶಿಯವರು, ರಾಶಿಯಲ್ಲಿ ಗುರು ಇದ್ದಾನೆ. ಸಾಮಾನ್ಯ ಫಲಗಳು, ಗುರುವಿನ ಚಲನೆಯಿಂದ ಸಾಮಾನ್ಯ ಲಾಭ, ಬಂಧುವರ್ಗದಲ್ಲಿ ಉತ್ತಮ ಬಾಂಧವ್ಯ, ಕೃಷಿಕರಿಗೆ ಉತ್ತಮ ದಿನ. ಈ ಹೂವಿನ ವ್ಯಾಪಾರಿಗಳಿಗೆ, ರೈತರಿಗೆ ಇಬ್ಬರಿಗೂ ಒಳ್ಳೆಯ ವ್ಯಾಪಾರ, ಒಳ್ಳೆಯ ಲಾಭ ಆಗ್ತದೆ. ಶಿವನ ಧ್ಯಾನ ಮಾಡಿ. ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ದಿಕ್ಕು ಪಶ್ಚಿಮ, ಅದೃಷ್ಟ ಬಣ್ಣ ಹಸಿರು ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಇಲ್ಲಿ ಉತ್ತಮ ಫಲಗಳಿರ್ತದೆ. ಸ್ನೇಹಿತರು ಬಂಧುಗಳಿಂದ ಸಹಾಯ, ಕುಟುಂಬ ವರ್ಗದಿಂದ ಬೆಂಬಲ, ಕಾರ್ಯ ಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಈ ಪ್ರಾವಿಷನ್ ಸ್ಟೋರ್ಸ್ ನಡೆಸ್ತಾರೆ ನೋಡಿ, ಅವರು ಒಳ್ಳೆ ಲಾಭದಾಯಕವಾದ ವ್ಯಾಪಾರ ಆಗುತ್ತೆ.
ರಾಮನ ಧ್ಯಾನ ಮಾಡಿ, ರಾಮತಾರಕ ನಾಮವನ್ನು ಹೇಳಿ, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಹೇಳಿ ನಿಮ್ಗೆ ಒಳ್ಳೇದಾಗ್ತದೆ. ಎರಡು ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ಕೆಂಪು, ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಶನಿ ಅಷ್ಟಮದಲ್ಲಿದ್ದರೂ ಸಹ ಶುಕ್ರ ಕೇತುಗಳ ಚಲನೆಯಿಂದ ಮಾನಸಿಕ ನೆಮ್ಮದಿ, ಔದ್ಯೋಗಿಕ ಸ್ಥಿರತೆ, ಕಾರ್ಮಿಕರಿಗೆ ಶುಭ, ಕೃಷಿ ಕ್ಷೇತ್ರದಲ್ಲಿ ಲಾಭ, ತರಕಾರಿ ಹೂವು ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಸಿಗ್ತದೆ. ನೀವು ಸಹ ಭಗವಾನ್ ಸೂರ್ಯನಾರಾಯಣನ ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ನೇರಳೆ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಈಗ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ಈ ಕನ್ಯಾ ರಾಶಿಯವರಿಗೆ ರವಿಯ ಸ್ಥಾನ ಬಲದಿಂದ ಕನ್ಯಾ ರಾಶಿಯಲ್ಲಿ ಸೂರ್ಯನಿದ್ದಾನೆ, ಅಂದರೆ ಸೂರ್ಯನು ಕನ್ಯಾಗತನಾಗಿದ್ದಾನೆ ಅಂದಾಗ ಉತ್ತಮ ವ್ಯಾಪಾರ, ಗುರುವಿನ ಸಹಾಯದಿಂದ ನಿಮಗೆ ಒಳ್ಳೆಯ ಬಾಂಧವ್ಯ, ವಿದ್ಯಾರ್ಥಿಗಳಿಗೆ ಉತ್ತಮವಾದ ಶಿಕ್ಷಣ ಪ್ರಗತಿ, ವೈದ್ಯರಿಗೆ ಉತ್ತಮವಾದ ಪ್ರಾಕ್ಟೀಸ್ ಸಿಗ್ತದೆ, ವಕೀಲರಿಗೂ ಸಹ ಉತ್ತಮವಾದ ಪ್ರಾಕ್ಟೀಸ್ ಸಿಗ್ತದೆ. ಆ ಎಲ್ಲ ಕಾರ್ಯಗಳಿಗೂ ನಿಮಗೆ ಮಿತ್ರರ ಬೆಂಬಲ ಕೊಡ್ತಾರೆ ನೋಡಿ. ಈ ಕೂಲಿ ಕಾರ್ಮಿಕರಿಗೆ ಶುಭ ದಿನ ಇವತ್ತು. ಸರ್ಪದೇವತೆಗಳಾಗಿರ್ತಕ್ಕಂಥ ತಕ್ಷಕ ಅನಂತ ನಾಗನ ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ ದಕ್ಷಿಣ, ಅದೃಷ್ಟ ದಿಕ್ಕು ಹಳದಿ ನಿಮ್ಮ ಉತ್ತಮಕ್ಕೆ ಬಣ್ಣ ಆಗಿರ್ತದೆ. ಈ ಕನ್ಯಾ ರಾಶಿ ಆದವರಿಗೆ ತುಲಾರಾಶಿ, ತುಲಾ ರಾಶಿಯಲ್ಲಿ ಕುಜನು ಬುಧನು ಇಬ್ಬರು ಇದ್ದಾರೆ. ಇರೋದ್ರಿಂದ ಕುಜ ಬುಧರ ಚಲನೆಯಿಂದ ವೃತ್ತಿ ಕ್ಷೇತ್ರದಲ್ಲಿ ಮೇಲುಗೈ, ತೊಗರಿ ಹೆಸರು ಬೆಳೆದಿರ್ತಕ್ಕಂಥ ರೈತರಿಗೆ ಒಳ್ಳೆ ಬೆಲೆ ಸಿಗ್ತದೆ, ಬೇಡಿಕೆಯಲ್ಲಿ ಹೆಚ್ಚಳ ಆಗ್ತದೆ. ಸಗಟು ದ್ವಿದಳ ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭ ಇರ್ತದೆ ಇವತ್ತು. ಇವರು ಸಹ ರಾಮತಾರಕ ಮಂತ್ರವನ್ನು ಜಪಿಸಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅಂತಕ್ಕಂಥದ್ದು ಅದೃಷ್ಟದ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ದಿಕ್ಕಾಗಿರುತ್ತೆ, ಬಣ್ಣವಾಗಿರುತ್ತೆ ಆತ್ಮೀಯರೇ. ಅಲ್ಲಿಂದ ಬರ್ತಕ್ಕಂತಹದ್ದು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನಿಂದ ವ್ಯವಹಾರಗಳಲ್ಲಿ ಅಪಜಯ ಇದೆ ನೋಡಿ, ಸ್ವಲ್ಪ ಹುಷಾರಾಗಿರಿ ನೀವು. ಕಾನೂನಿನಲ್ಲಿ ಬರ್ತಕ್ಕಂತಹ ಕಾನೂನು ತಜ್ಞರಿಗೆ ಈ ಕಾರ್ಯಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಅನುದಾನಗಳು, ಗೌರವಗಳು ಸಿಗ್ತದೆ. ಬುಧನ ಸಂಚಾರದಿಂದ ಮನಃಶಾಂತಿ ಆಗ್ತದೆ. ಕಾರ್ಮಿಕರಿಗೆ ಮೇಲಾಧಿಕಾರಿಗಳಿಂದ ಬೆಂಬಲ, ಯಾವಾಗಲೂ ಮೇಲಾಧಿಕಾರಿಗಳು ಕಿರುಕುಳ ಕೊಡ್ತಾ ಇರ್ತಾರೆ, ಇವತ್ತಿನ ದಿನ ನಿಮಗೆ ಬೆಂಬಲ ಕೊಡ್ತಾರೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಈ ರೆಡಿಮೇಡ್ ಗಾರ್ಮೆಂಟ್ಸ್ ಅಂತಾರೆ ನೋಡಿ, ಅವರಿಗೆ ಒಳ್ಳೆಯ ವ್ಯಾಪಾರ. ನೀವು ಸಹ ನವಗ್ರಹಗಳ ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ನೀಲಿ, ಅದೃಷ್ಟದ ಬಣ್ಣ ಆಗಿರುತ್ತೆ. ನಂತರ ಬರ್ತಕ್ಕಂಥದ್ದು ಧನುಸ್ ರಾಶಿ. ಧನುಸ್ ರಾಶಿಯವರಿಗೆ ಅರ್ಧಾಷ್ಟಮ ಶನಿಯ ಪ್ರಭಾವದಿಂದ ಹನ್ನೊಂದನೇ ರಾಹುವಿನಿಂದ ಬಲದಲ್ಲಿ ಕೊರತೆ, ಧನಬಲ, ಜನಬಲ, ಬುದ್ಧಿ ಎಲ್ಲದರಲ್ಲಿ ಕೊರತೆ ಆಗ್ತದೆ. ವ್ಯಾಪಾರ ನಷ್ಟ. ಕೃಷಿಕರಿಗೆ ಅಷ್ಟೇನು ಶುಭ ದಿನವಲ್ಲ. ಈ ಲೋಹ ವ್ಯಾಪಾರಿಗಳಿಗೆ ಮಾತ್ರ ಈ ದಿನ ಲಾಭ ಲಾಭ ಆಗ್ತದೆ. ಲೋಹ ಅಂದರೆ ಕಬ್ಬಿಣ, ಬೆಳ್ಳಿ ಇಂಥ ಮಾರ್ತಕ್ಕಂಥವ್ರಿಗೆ ನೀವು ಶ್ರೀಮನ್ನಾರಾಯಣ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟದ ಬಣ್ಣ. ತದನಂತರ ಬರ್ತಕ್ಕಂಥದ್ದು ಮಕರ ರಾಶಿ. ಮಕರ ರಾಶಿಯವರಿಗೆ ಗೋಚಾರದಲ್ಲಿ ಹೆಚ್ಚಿನ ಶುಭ ಅಂಶಗಳು ಈ ದಿನ ಇದ್ದು ಬಹಳ ಒಳ್ಳೆಯ ದಿನ ಆಗಿರ್ತದೆ. ನಿಮಗೆ ಎಲ್ಲದರಲ್ಲಿ ಜಯ ಇರ್ತದೆ, ವ್ಯಾಪಾರ ಲಾಭ ಇರ್ತದೆ, ಮಾನಿಕ್ ಮಾನಸಿಕವಾಗಿ ಸಂತೃಪ್ತಿ ಮತ್ತು ಸ್ಥಿರತೆ ಎರಡೂ ಇರ್ತದೆ, ಆರೋಗ್ಯದಲ್ಲಿ ಸುಧಾರಣೆ ಇರ್ತದೆ. ಉತ್ತಮ ದಿನ. ನೀವು ಆಂಜನೇಯನ ಮನಸ್ಸಲ್ಲಿ ಧ್ಯಾನ ಮಾಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಯವರಿಗೆ ರಾಹು ಜನ ಜೊತೆಯಲ್ಲಿದ್ದಾನೆ, ಮನೆಯೊಳಗೆ ಇದ್ದಾನೆ, ಮುಂದ್ಗಡೆ ಶನಿ ಇದ್ದಾನೆ. ಆದರೂ ಸಹ ಗುರು ಉಚ್ಚ ಕ್ಷೇತ್ರದಲ್ಲಿದ್ದಾನೆ. ರವಿಯ ಚಲನೆಯಿಂದ ಈ ದಿನ ಸಾಮಾನ್ಯವಾಗಿರ್ತಕ್ಕಂಥ ಲಾಭ, ನೀರಸ ವ್ಯಾಪಾರ. ಈ ಮಕ್ಕಳಿಗೆ ಬಹಳ ಸಂತಸದ ದಿನ ಇವತ್ತು. ಕುಟುಂಬದಲ್ಲಿ ಶಾಂತಿ. ಈ ಹಾಲಿನ ಉತ್ಪನ್ನಗಳು, ಹಾಲಿಂದ ಮಾರ್ತಕ್ಕಂಥ ಕೋವಾ ಮಾರ್ತಕ್ಕಂಥವ್ರು, ಮೊಸರು ಮಾರ್ತಕ್ಕಂಥವ್ರು, ಈ ಹಾಲಿನ ಉತ್ಪನ್ನ ಮಾರ್ತಕ್ಕಂಥ ಸಕಲರಿಗೂ ಒಳ್ಳೆ ವ್ಯಾಪಾರ. ಲಕ್ಷ್ಮೀ ನೃಸಿಂಹನ ಧ್ಯಾನ ಮಾಡಿ. ವಜ್ರ ನಖಾಯ ವಿದ್ಮಹೇ ತೀಕ್ಷ್ಣದೃಷ್ಟಿಗಾಗಿದೆ ಮೆಹತನ ನಾರಸಿಂಹ ಪ್ರಚೋದಯಾತ್ ಅಂತ ಧ್ಯಾನ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ತದನಂತರ ಕಡೆಯದಾಗಿ ಮೀನರಾಶಿಗೆ. ಮೀನರಾಶಿ ಮನೇಲೆ ಪರ್ಮನೆಂಟಾಗಿ ಶನಿ ಇದ್ದೋಗ್ಬಿಡ್ತಾನೆ. ಆತನ ಮಂದಚೇಷ್ಟೆ, ಎಲ್ಲೋದ್ರೆ ಅಲ್ಲೇ ಇದ್ದೋಗ್ಬಿಡ್ತಾನೆ. ಶನಿ, ಗುರು, ಕುಜ, ರಾಹು ಇವರು ಈ ದಿನ ಇವರ ಕ್ಷೇತ್ರ ಬಲದಿಂದ ನಿಮಗೆ ಬಹಳ ಉತ್ತಮ ದಿನ. ಎಲ್ಲ ಕಾರ್ಯಗಳು ಸುಗಮ. ವಿವಾದಗಳಲ್ಲಿ ಜನ ನೋಡಿ, ಯಾರಾದರೂ ವಿವಾದ ಮಾಡ್ತಾ ಇದ್ರೆ ಗೆಲ್ತಾರೆ. ಮಕ್ಕಳಿಂದ ಶುಭ, ಏನು ದಾಯಾದಿಗಳಿಂದ ಶುಭ. ಈ ದಿನ ಎಲ್ಲದೂ ಒಳ್ಳೆಯದಾಗಿದೆ. ಈ ದಿನ ಮೀನರಾಶಿಯಲ್ಲಿರ್ತಕ್ಕಂಥ ಸಮಸ್ತ ವ್ಯಾಪಾರಿ ಬಂಧು ವರ್ಗದವರು ಎಲ್ಲ ರೀತಿಯಲ್ಲಿ ವ್ಯಾಪಾರ ಉತ್ತಮವಾಗಿರ್ತದೆ, ಒಳ್ಳೆ ಲಾಭವನ್ನು ಪಡೆಯುತ್ತಾರೆ. ಮೂರು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ನೀಲಿಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಆತ್ಮೀಯರೇ ನೋಡಿ, ಬದುಕಲ್ಲಿ ನಾವು ಎಲ್ಲ ಕ್ಷೇತ್ರದಲ್ಲಿ ಯಶಸ್ಸಾಗಬೇಕಾಗಿದ್ದರೆ ಮೂರು ಔಷಧಿಗಳನ್ನ ಚೆನ್ನಾಗಿ ತೆಗೆದುಕೋಬೇಕು. ಯಾವುದಪ್ಪ ಅಂದರೆ ವಿದ್ಯೆ. ನೋಡಿ, ಯಾವುದೇ ವಿದ್ಯೆ ಆಗಲಿ ನಾವು ಅದರಲ್ಲಿ ಡೆಡಿಕೇಶನ್ ಇಟ್ಟು ಆ ವಿದ್ಯೆಯನ್ನು ಕರಗತ ಮಾಡ್ಕೋಬೇಕು.
ದುಡಿಮೆ, ವಿದ್ಯಾವಂತಿದ್ರೆ ಸಾಲದು, ಅವನು ದುಡಿಮೆ ಆಗಬೇಕು, ಕಷ್ಟ ಬೀಳಬೇಕು. ಕಷ್ಟ ಬಿದ್ದಾಗ ಅವನಿಗೆ ಫಲ ಇರ್ತದೆ. ಅದೆಲ್ಲದರ ಜೊತೆಗೆ ತಾಳ್ಮೆ ಇರಬೇಕು. ಕಷ್ಟನೂ ಬೀಳ್ತೀರಿ, ದುಡಿಮೆನೂ ಮಾಡ್ತೀರಿ, ವಿದ್ಯಾವಂತರೂ ಆಗಿರ್ತೀರಿ, ಆದರೆ ತಾಳ್ಮೆ ಅನ್ನೋದು ಯಾತಕ್ಕಪ್ಪ ಅಂದರೆ ನಿಮ್ಮ ಸಮಯ ಬರೋವರೆಗೂ ನಿಮಗೆ ಒಳ್ಳೆಯ ದಾರಿ ಕಾಣೋದಿಲ್ಲ. ಆದ್ಮೇಲೆ ತಾಳ್ಮೆ ಅಂತಕ್ಕಂಥದ್ದು ಮನುಷ್ಯನ ಸ್ಥಿತಿಯನ್ನು ನಿರ್ಧಾರ ಮಾಡುತ್ತಾ ಅಂತ ಹೇಳಿ ಈ ದಿನದ Sai Smruthi Jyotishya ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ಕಾರ್ಯಕ್ರಮ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಸ್ನೇಹಿತರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ. ಓಂ ಶ್ರೀ ಜೈ ಸಾಯಿರಾಮ್.